ವೈದಿಕ ಜ್ಯೋತಿಷ್ಯದ ಪ್ರಕಾರ ಶನಿ ಮತ್ತು ಮಂಗಳನ ಸಂಯೋಗದಿಂದಾಗಿ ಸಂಸಪ್ತಕ ಯೋಗ ರೂಪುಗೊಳ್ಳಲಿದೆ. 30 ವರ್ಷಗಳ ನಂತರ ಶನಿ ಮತ್ತು ಮಂಗಳನಿಂದಾಗಿ ರೂಪುಗೊಳ್ಳುವ ಅಪಾಯಕಾರಿ ಯೋಗದಿಂದಾಗಿ ಕೆಲವು ರಾಶಿಗಳ ಸಮಸ್ಯೆಗಳು ಹೆಚ್ಚಾಗ್ತವೆ. ಇವರಿಗೆ ಹೆಚ್ಚು ಹಣದ ಸಮಸ್ಯೆ ಜೊತೆಗೆ ಅನಾರೋಗ್ಯ ಕೂಡ ಉಂಟಾಗುತ್ತೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಕಾಲಕಾಲಕ್ಕೆ ಸಂಚಾರ ಮಾಡಿ ಶುಭ ಮತ್ತು ಅಶುಭ ಯೋಗಗಳನ್ನು ರೂಪಿಸ್ತವೆ. ಇದರ ಪರಿಣಾಮ ಮಾನವ ಜೀವನದ ಮೇಲೆ ಕಂಡುಬರುತ್ತೆ. ಜುಲೈ 28ರಂದು ಮಂಗಳನು ತನ್ನ ಶತ್ರು ಬುಧ ಮತ್ತು ಕನ್ಯಾ ರಾಶಿಯ ರಾಶಿಚಕ್ರವನ್ನು ಪ್ರವೇಶ ಮಾಡಲಿದ್ದಾನೆ. ಅದೇ ಸಮಯದಲ್ಲಿ ಶನಿದೇವನು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಮಂಗಳ ಮತ್ತು ಶನಿ ನಡುವೆ ಸಂಸಪ್ತಕ ಯೋಗ ರೂಪುಗೊಳ್ಳುತ್ತಿದೆ. ಇದರಿಂದಾಗಿ ಕೆಲವು ರಾಶಿಯವರಿಗೆ ಸಮಸ್ಯೆ ಹೆಚ್ಚಾಗುತ್ತೆ. ಅಲ್ಲದೆ ಕೆಲವು ಕೆಟ್ಟ ಆರೋಗ್ಯದ ಪರಿಣಾಮದ ಜೊತೆಗೆ ಹಣದ ಸಮಸ್ಯೆಯನ್ನು ಕೂಡ ಎದುರಿಸಬೇಕಾಗತ್ತೆ. ಹಾಗಾದರೆ ಯಾರ್ಯಾರು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಶನಿ ಮತ್ತು ಮಂಗಳನ ಸಂಯೋಗ ಮೇಷರಾಶಿಯವರಿಗೆ ಹಾನಿಕಾರಕವಾಗಿರುತ್ತೆ. ಯಾಕಂದರೆ ನಿಮ್ಮ ರಾಶಿ ಚಕ್ರದ ಮಂಗಳನು 6ನೇ ಮನೆಯಲ್ಲಿರ್ತಾನೆ, ಶನಿದೇವನು 12ನೇ ಮನೆಯಲ್ಲಿ ಕುಳಿತಿದ್ದಾನೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಅನಗತ್ಯ ಖರ್ಚುಗಳನ್ನು ಎದುರಿಸಬೇಕಾಗತ್ತೆ. ನಿಮ್ಮ ಹಣವನ್ನು ನ್ಯಾಯಾಲಯದ ಪ್ರಕರಣಗಳು ಅಥವಾ ಆರೋಗ್ಯಕ್ಕಾಗಿ ಖರ್ಚು ಮಾಡಬೇಕಾಗತ್ತೆ. ಅದೇ ಸಮಯದಲ್ಲಿ ನಿಮ್ಮ ಮೇಲೆ ಸುಳ್ಳು ಆರೋಪ ಬರುವ ಸಾಧ್ಯತೆ ಇದೆ. ಶನಿದೇವನ ಸಾಡೆಸಾತಿಯು ನಿಮ್ಮ ಮೇಲೆ ನಡೀತಾ ಇದೆ. ಆದ್ದರಿಂದ ನೀವು ವಿಶೇಷವಾಗಿ ಜಾಗರೂಕರಾಗಿರಬೇಕು. ಈ ಸಮಯದಲ್ಲಿ ನೀವು ಶನಿ ಮತ್ತು ಮಂಗಳನ ಮಂತ್ರಗಳನ್ನು ಪಠಿಸಿದರೆ ತುಂಬ ಒಳ್ಳೆಯದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಶನಿ ಮತ್ತು ಮಂಗಳನ ಅಶುಭ ಸಂಯೋಜನೆ ಸಮಸ್ಯೆ ತರುತ್ತೆ. ಯಾಕಂದರೆ ಶುಕ್ರ ಮತ್ತು ಗುರು ನಿಮ್ಮ ರಾಶಿಚಕ್ರದಲ್ಲಿ ನೆಲೆಸಿರ್ತಾರೆ. ಶನಿ ಮತ್ತು ಮಂಗಳ ನಿಮ್ಮ ರಾಶಿಚಕ್ರದ ವೃತ್ತಿಯ ಮನೆಯಲ್ಲಿ ಇರ್ತಾರೆ. ಶನಿಯು ಹಿಮ್ಮುಖವಾಗಿರೋದ್ರಿಂದ ನೀವು ನಿಮ್ಮ ಕೆಲಸದಲ್ಲಿ ಸಮಸ್ಯೆ ಎದುರಿಸ್ತೀರಿ. ಅಲ್ಲದೆ ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸದ ಬಗ್ಗೆ ಹೆಚ್ಚು ಜಾಗ್ರತೆ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಅಜಾಗರೂಕತೆ ಮತ್ತು ವಾದಗಳನ್ನು ತಪ್ಪಿಸಬೇಕು. ಶನಿಯು 8ನೇ ಮನೆಯ ಅಧಿಪತಿಯೂ ಆಗಿದ್ದಾನೆ. ಆದ್ದರಿಂದ ಆರೋಗ್ಯ ಹದಗೆಡಬಹುದು. ಈ ಸಂದರ್ಭ ಹೊಸ ವ್ಯಾಪಾರ ಪ್ರಾರಂಭ ಮಾಡುವುದಕ್ಕೆ ಒಳ್ಳೆ ಟೈಮ್ ಅಲ್ಲ. ಜೀವನದಲ್ಲಿ ಈ ಕಠಿಣ ಸಮಯದಲ್ಲಿ ಯಾವುದೇ ಹೊಸ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಒಳಿತು ಕೆಡುಕುಗಳ ಬಗ್ಗೆ ನೀವು ಮಾಹಿತಿಯನ್ನು ತೆಗೆದುಕೊಂಡ ನಂತರವಷ್ಟೇ ನಿಮ್ಮ ಜೀವನದಲ್ಲಿ ಈ ನಿರ್ಧಾರವನ್ನು ಅಳವಡಿಸಿಕೊಳ್ಳೋದು ಬಹಳ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಅವಸರದಿಂದ ನಿರ್ಧಾರ ತೆಗೆದುಕೊಳ್ಬೇಡಿ. ಇಲ್ಲ ಅಂತಂದರೆ ನೀವು ಭವಿಷ್ಯದಲ್ಲಿ ಇದರ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಪ್ರತಿಯೊಂದು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಮನೆಯವರ ಅಥವಾ ಹಿರಿಯರ ಜೊತೆಗೆ ಚರ್ಚಿಸಿ ನಂತರ ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೆಯದು. ಪರಿಹಾರವಾಗಿ ಈ ಸಮಯದಲ್ಲಿ ನೀವು ಕೆಂಪು ಮತ್ತು ಕಪ್ಪು ಬಟ್ಟೆಯನ್ನು ಧರಿಸೋದನ್ನು ತಪ್ಪಿಸಬೇಕು ಮತ್ತು ಪಚ್ಚರತ್ನವನ್ನು ಧರಿಸೋದು ಬಹಳ ಒಳ್ಳೆಯದು. ಇನ್ನು ಕಟಕ ರಾಶಿ. ಶನಿ ಮತ್ತು ಮಂಗಳನ ಅಶುಭ ಸಂಯೋಜನೆ ಇಲ್ಲಿ ಕಟಕ ರಾಶಿಯವರಿಗೆ ಸಾಬೀತಾಗುತ್ತೆ. ಯಾಕಂದರೆ ಸೂರ್ಯ ದೇವರು ನಿಮ್ಮ ರಾಶಿಯಲ್ಲೇ ನೆಲೆಸಿದ್ದಾರೆ. ಅಲ್ಲದೆ ಆಗಸ್ಟ್ 17ರಂದು ಸೂರ್ಯ ಕೇತು ಜೊತೆ 2ನೇ ಮನೆಗೆ ಸ್ಥಳಾಂತರಗೊಳ್ತಾರೆ. ರಾಹು 8ನೇ ಮನೆಯಲ್ಲಿ ಮತ್ತು ಮಂಗಳ 3ನೇ ಮನೆಯಲ್ಲಿ ಇರ್ತಾರೆ. ಶನಿ ಅದೃಷ್ಟ ಸ್ಥಾನದಲ್ಲಿರ್ತಾರೆ. ಆದ್ದರಿಂದ 5 ಗ್ರಹಗಳು ಸಂಸಪ್ತಕ ಯೋಗದಲ್ಲಿ ಬರ್ತವೆ. ಈ ಸಮಯದಲ್ಲಿ ನೀವು ಹಣದ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ನಿಮ್ಮ ಆರೋಗ್ಯ ಹದಗೆಡುತ್ತೆ. ಅಲ್ಲದೆ ನಿಮ್ಮ ವೈಯಕ್ತಿಕ ಹಾಗೂ ಪ್ರೊಫೆಷನಲ್ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಕಾಣಬೇಕಾಗತ್ತೆ. ಹೀಗಾಗಿ ಸಾಕಷ್ಟು ನಿಗಾ ವಹಿಸಿ ಪ್ರತಿಯೊಂದು ಹೆಜ್ಜೆ ಇಡೋದು ಬಹಳ ಅಗತ್ಯವಾಗಿರುತ್ತೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಮಾನಸಿಕ ಆರೋಗ್ಯ ಏರುಪೇರಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ದೈಹಿಕ ಆರೋಗ್ಯಕ್ಕೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಅದಕ್ಕೆ ವೈದ್ಯರ ಬಳಿ ಕೂಡಲೇ ಹೋಗೋದು ಒಳ್ಳೆಯದು, ಔಷಧಿ ತೆಗೆದುಕೊಳ್ಳೋದು ಒಳ್ಳೆಯದು. ಆದರೆ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಾಗಿರೋದಕ್ಕೆ ಮೊದಲಿಗೆ ನಾವು ಸರಿಯಾಗಿರಬೇಕಾಗತ್ತೆ. ವಿಶೇಷವಾಗಿ ದೂರದ ಪ್ರದೇಶಗಳಿಗೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಜಾಗೃತಿಯಾಗಿರಬೇಕು. ಯಾವುದಾದ್ರೂ ಅವಘಡ ಕೂಡ ಸಂಭವಿಸಬಹುದಾದಂಥ ಸಾಧ್ಯತೆ ಇದೆ. ಹಾಗಾಗಿ ಬಹಳ ಹುಷಾರಾಗಿ ಇರಿ. ಮನೆಯ ಹಿರಿಯರಲ್ಲಿ, ಅದರಲ್ಲೂ ವಿಶೇಷವಾಗಿ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.